ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿ ಶ್ರೀ ವಿಜಯನಗರ ಕಾಲೇಜು ಮೈದಾನದಲ್ಲಿ ಜೈ ಗಜಕೇಸರಿ ಎಂಬ ಕನ್ನಡ ಚಲನಚಿತ್ರದ ಚಿತ್ರೀಕರಣ ಅದ್ದೂರಿಯಾಗಿ ಸಾಗ್ತಿದೆ. ಈ ಚಲನಚಿತ್ರದಲ್ಲಿ ಎಲ್ಲರೂ ಸ್ಥಳೀಯ ಕಲಾವಿದರು ಈ ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದಾರೆ. ನಿರ್ದೇಶಕ ಮಂಜು ಆದ್ರೆ ನಾಯಕ ನಟರು ಈಶ್ವರ್ ಭಗವತ್, ವಿನಯ್, ಇನ್ನು ನಟಿ ಕೋಮಲ್ ದೇವ್ಕರ್, ಖಳನಟ ವೀರಬಸವ, ಸಂಭಾಷಣೆ ಸಹಸ್ರಜಿತ್ ಮನೋಹರ್, BS ಆಚಾರ್ಯ ಸೇರಿದಂತೆ ಜಿಲ್ಲೆಯ ಅನೇಕ ಸ್ಥಳೀಯ ಕಲಾವಿದರು ಈ ಸಿನಿಮಾದಲ್ಲಿ ಭಾಗಿಯಾಗಿ ಕಲಾವಿದರೆಲ್ಲರೂ ಒಟ್ಟಿಗೆ ಸೇರಿ ಸಿನಿಮಾ ಚಿತ್ರೀಕರಣ ಮಾಡ್ತಿದ್ದಾರೆ. ಇನ್ನು ಧಾರ್ಮಿಕ ನಂಬಿಕೆಯ ಆಧಾರದ ಮೇಲೆ ಈ ಚಿತ್ರ ಸಂಪೂರ್ಣ ಒಳಗೊಂಡಿದೆ ಎನ್ನಲಾಗ್ತಿದೆ. ಒಟ್ನಲ್ಲಿ ಉತ್ತರ ಕರ್ನಾಟಕದ ಈ ಸಿನಿಮಾ ಮತ್ತೊಮ್ಮೆ ಕಮಾಲ್ ಮಾಡುತ್ತಾ ಕಾದ್ ನೋಡ್ಬೇಕು.
ನಿರ್ದೇಶಕರಾದ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರ ಚಿತ್ರದ ಬಗ್ಗೆ ಅನಿಸಿಕೆಗಳನ್ನ ಮತ್ತು ಅಭಿಪ್ರಾಯಗಳನ್ನ.
ನಮ್ಮ ಚಿತ್ರದ ಹೆಸರು ಬಂದ್ಬಿಟ್ಟು ಜೈ ಗದಕೇಸರಿ ಅಂತೇಳಿ. ಬಟ್ ಇದು ಒಂದು ಹಿಸ್ಟಾರಿಕಲ್ ಮೂವಿನಲ್ಲ, ಕಾಮನ್ ಮೂವಿನೇ. ಬಟ್ ಒಂದು ಕಾನ್ಸೆಪ್ಟ್ ತಗೊಂಡಿದ್ದೀನಿ. ಆಂಜನೇಯನ ಜನ್ಮಸ್ಥಳ ಒಂದು ಅಂಜನಾದ್ರಿ ಬೆಟ್ಟ ಅಂತೇಳಿ ಪಕ್ಕದ ನಮ್ಮ ಗಂಗಾವತಿ ತಾಲೂಕಿನಲ್ಲೇ ಇದೆ. ಅದೇ ಒಂದು ಕಾನ್ಸೆಪ್ಟ್ ತಗೊಂಡು ಈ ಮೂವಿ ಮಾಡ್ತೀನಿ. ಬಟ್ ಆಂಜನೇಯನ ಬಗ್ಗೆ ಇದೆ. ಬಟ್ ಹಂಗಂತ ಆಂಜನೇಯನ್ನೇ ನಾನು ತಗೊತಾ ಇಲ್ಲ, ಆಂಜನೇಯನ ಗದೆನ ತಗೊತಾ ಇದ್ದೀನಿ. ಆ ಗದೆ ಅಂದರೆ ಜನ್ಮಸ್ಥಳ ಒಂದು ಇನ್ನೂ ಯಾರು ಆಂಜನೇಯನ ಬಗ್ಗೆ ಮೂವಿ ಮಾಡಿದ್ದಾರೆ, ಬಟ್ ಆಂಜನೇಯನ ಜನ್ಮಸ್ಥಳ ಅಂತ ಯಾರು ರಿವೀಲ್ ಮಾಡಿಲ್ಲ ಇಲ್ಲಿ ತನಕ. ಬಟ್ ನಾನು ಅದೊಂದು ಕಾನ್ಸೆಪ್ಟು ಆಂಜನೇಯನ ಒಂದು ಗದೆ ತಗೊತಾ ಇದ್ದೀನಿ ಈ ಕಾನ್ಸೆಪ್ಟಲ್ಲಿ. ಒಂದು ಗದೆ ಆಂಜನೇಯ ರಾಮಾಯಣ ಅದೆಲ್ಲ ಮುಗಿದ್ಮೇಲೆ ಬಂದ ಇಲ್ಲಿ ಗದೆನ ಇಲ್ಲಿ ಬಿಟ್ಟು ಹೋಗಿದ್ದಾನೆ. ಆ ಗದೆನ ಕೆಲವೊಂದು ಗ್ಯಾಂಗ್ಗಳೆಲ್ಲ ಬಂದು ಯಾವ ಥರ ಮಿಸ್ಯೂಸ್ ಮಾಡ್ತಾರೆ ಅದನ್ನೇ, ಅದು ಯಾವ ಥರ ಪವರ್ ಇದೆ ಅದಕ್ಕೆ, ಅದ್ರ ಪವರ್ ಏನಂತೇಳಿ ಕೆಲವೊಂದು ಹಳ್ಳಿ ಇರುತ್ತೆ, ಹಳ್ಳಿಯಿಂದನೇ ಅದು ಗೊತ್ತಾಗುತ್ತೆ. ಆಲ್ಮೋಸ್ಟ್ ನಮ್ಮ ಈ ತಂಡದಲ್ಲಿ ಕಲಾವಿದರೆಲ್ಲ ನಮ್ಮ ಹೊಸಪೇಟೆಯಲ್ಲೇ ಜಾಸ್ತಿ ಇದ್ದಾರೆ. ಹೀರೋ ಬಂದ್ಬಿಟ್ಟು ಮತ್ತು ಕೆಲವೊಂದು ಹೀರೋಯಿನು, ಬಟ್ ಇನ್ನು ಮಿಕ್ಕಿದವರು ಕೂಡ ಬೆಂಗಳೂರಲ್ಲೂ ಇದ್ದಾರೆ. ಫಸ್ಟ್ ಹೀರೋಯಿನ್ ಅಂತೇಳಿ ಬೆಂಗಳೂರಲ್ಲಿ ಬರ್ತಾರೆ, ಮತ್ತು ಆರ್ಟಿಸ್ಟ್ ಸೆಕೆಂಡ್ ಹೀರೋ ಬಳ್ಳಾರಿ, ಕೆಲವು ನಮ್ಮ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ ಮೈಸೂರು, ದಾವಣಗೆರೆ, ಬಳ್ಳಾರಿಯಿಂದ ತುಂಬ ಜನ ಇದ್ದಾರೆ. ಓವರಾಲ್ ನಮ್ಮ ಕರ್ನಾಟಕ ಆಲ್ಮೋಸ್ಟ್ ಸ್ವಲ್ಪ ಜನ ಇದ್ದಾರೆ. ಪರವಾಗಿಲ್ಲ, ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ವಿಜಯನಗರ ಕಾಲೇಜವರು ಅದು ನಮ್ಮ ಸಂಸ್ಥೆಯಿಂದ ಹಾಗೂ ಮತ್ತು ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ನಿರ್ದೇಶಕರು ತಮ್ಮ ಫಿಲ್ಮಿನ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಈ ಚಿತ್ರದ ಬಗ್ಗೆ ಹೀರೋ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮ್ಮ ಚಿತ್ರದ ಬಗ್ಗೆ.
ಸರ್, ಇದು ನಂದು ಮೊದಲನೇ ಚಿತ್ರ. ನನಗೆ ಮಂಜು ಅವರು ಡೈರೆಕ್ಟ್ರು, ನೀವು ಇದನ್ನು ನಿಮ್ಮ ಕಂಟೆಂಟ್ ಇರೋಂಥ ಫಿಲಿಮು ನೀವು ಮಾಡಲೇಬೇಕು ಅಂತಂದರು. ಹಂಗಾಗಿ ನಾನು ಈ ಫಿಲಿಮ್ ನಾನು ಒಪ್ಕೊಂಡಿದ್ದೀನಿ. ಆದರೆ ಜೈ ಗದಕೇಸರಿ ಅನ್ನುವಂಥ ಹೆಸರು ಯಾವುದೇ ಒಂದು ಬೇರೆ ಒಂದು ರಿಲಿಜನ್ಗೆ ಧಕ್ಕೆ ಆಗುವಂಥದ್ದಲ್ಲ. ಧರ್ಮ ಯಾವ ರೀತಿ ಧರ್ಮನ ಉಳಿಸ್ಕೋಬೇಕು ಅನ್ನೋವಂಥ ಒಂದು ಕಂಟೆಂಟ್ ಇದೆ ಫಿಲಮಲ್ಲಿ. ನಾನು ನಾಯಕ ನಟನಾಗಿ ನಟಿಸ್ತಾ ಇದ್ದೀನಿ. ಯಾವುದಿಲ್ಲ ಸರ್, ಇದು ನನ್ನ ಮೊದಲನೇ ಚಿತ್ರ. ಖುಷಿ ಭಾಳ ತರ್ತಾ ಇದೆ ಸರ್.
ನನ್ನ ಹೆಸರು ಕೋಮಲ್ ದೇವ್ಕರ್ ಅಂತ. ನಾನು ಫಸ್ಟ್ ಒಂದು ಶಾರ್ಟ್ ಮೂವಿ ಮಾಡಿದ್ದೀನಿ. ಇವಾಗ ಸೆಕೆಂಡ್ ಮಂಜು ಸರ್ ಅವರು ಸೆಕೆಂಡ್ ಮೂವಿ ಇದೆ. ನನ್ನ ಪಾರ್ಟ್ನು ತುಂಬ ಚೆನ್ನಾಗಿದೆ. ಸ್ಟೋರಿ ಎಲ್ಲ ಹೇಳಿದರು. ನನಗೆ ಸ್ಟೋರಿ ತುಂಬ ಚೆನ್ನಾಗಿ ಅನಿಸಿತು. ಅದಕ್ಕೆ ಆ್ಯಕ್ಷನ್ ಮೂವಿನೂ ಇದೆ ಸ್ವಲ್ಪ, ಅಂತ. ಅದಕ್ಕೆ ಹೀರೋಯಿನ್ ಇನ್ನೂ ಯಾವ ಥರ ಆ್ಯಕ್ಷನ್ ಮಾಡ್ತಾರೆ, ಹೀರೋಯಿನ್ ಇನ್ನೂ ಫೈಟಿಂಗ್ ಎಲ್ಲ ಇದ್ದರೆ ಇನ್ನೂ ಜನ ತುಂಬ ಇಷ್ಟ ಆಗುತ್ತೆ. ಸ್ಟೋರಿ ತುಂಬ ಇಷ್ಟ ಆಯಿತು, ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಪಕ್ಕ ಸಕ್ಸಸ್ ಆಗುತ್ತೆ ಅಂತ.
ಮೀಡಿಯಾದೊಳಗೆ ಬರಕ್ಕೆ.